ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇದು ನಮ್ಮ ತಿರುಪತಿ ಎರಡನೇ ವಿಡಿಯೋ ಆಗಿರುತ್ತೆ. ನಾವು ನಾಳೆ ದರ್ಶನಕ್ಕೆ ಇವತ್ತೇ ಟಿಕೆಟ್ ತೊಗೋಬೇಕಾಗಿರೋದ್ರಿಂದ ಕ್ಯೂವಲ್ಲಿ ನಿಂತಿದ್ವಿ. ಹೆಂಗೋ ಟಿಕೆಟ್ ಸಿಕ್ತು. ಆ ಟಿಕೆಟ್ ಸಿಕ್ಕಿದ ತಕ್ಷಣ ಹೊಟ್ಟೆ ಹಸಿತಿತ್ತು ಅಂತ ಒಂದು ಒಳ್ಳೆ ಹೋಟ್ಲಿಗೆ ಹೋಗಿದ್ವಿ. ನಾವು ಹೋಟ್ಲಲ್ಲಿ ಇಡ್ಲಿ, ವಡ, ಖಾರ ಪೊಂಗಲ್ ಸೂಪರಾಗಿತ್ತು. ಅದನ್ನ ತಿನ್ಕೊಂಡು ಹಾಗೆ ನಾವು ತಿರುಪತಿ ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ಯಾಕಂದರೆ ತಿರುಮಲ ಬಸ್ ಅಲ್ಲೇ ಬರುತ್ತಂತ ಹೇಳಿದ್ರು. ಸೊ ನಡ್ಕೊಂಡು ಹೋಗ್ಬೇಕಾದ್ರೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಹೆಂಗೋ ನಡ್ಕೊಂಡು ಬಂದು ತಿರುಪತಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ ತಕ್ಷಣ ನಮಗೆ ತಿರುಮಲಗೆ ಒಂದು AC bus ಸಿಕ್ಕೇ ಬಿಡ್ತು. ಆ AC bus ಸಿಕ್ಕಿದ ತಕ್ಷಣ ನಮಗೆ ಆ ಬಿಸಿಲಿಗೆ ಸೂಪರಾಗಿ ಅನ್ಸ್ಬಿಡ್ತು. ಕೊನೆಗೂ ನಾವಿನ್ನೇನು ಬಸ್ಸಲ್ಲಿ ಕೂತ್ಕೋಬೇಕು ಅನ್ನೋ ಅಷ್ಟರಲ್ಲಿ ಡ್ರೈವರ್ ಅಣ್ಣ ನಮ್ಗೆ ಇನ್ನೊಂದು ಶಾಕ್ ಕಟ್ಟ. ಆ ಶಾಕ್ ಏನಂತಂದು ಹೇಳಿದ್ರೆ, ಮುಂದೆ ಚೆಕಿಂಗ್ ಪಾಯಿಂಟ್ ಇರುತ್ತೆ ಅಂತ ಹೇಳ್ದ. ನೋಡಿ, ಆ ಕೊನೆಗೂ ಆ ಚೆಕಿಂಗ್ ಪಾಯಿಂಟ್ ಬಂದೇ ಬಿಡ್ತು. ಮತ್ತೆ ಬಿಸಿಲಲ್ಲಿ ಆ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ ಮುಂದೆ ಬರೋ ಅಷ್ಟರಲ್ಲಿ ನಮಗೆ ಒಳ್ಳೆ ನೇಚರ್ ಸಿಕ್ತು. ಆ ನೇಚರ್ನ ಎಂಜಾಯ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಮಗೆ ಮೇಲ್ಗಡೆ ತಿರುಮಲ ಬೆಟ್ಟಕ್ಕೆ ತಂದು ಬಿಟ್ಟೇ ಬಿಟ್ಟರು. ಈ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ. ಅಲ್ಲಿವರೆಗೂ ವೀಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.